ಧಾರವಾಡದಲ್ಲಿ ಬಿಜೆಪಿ ಮಹಿಳಾ ಮತ್ತು ಯುವ ಮೋರ್ಚಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ಹುಬ್ಬಳ್ಳಿ ಯುವತಿ ಗರ್ಭಿಣಿ ಪ್ರಕರಣ ಕುರಿತು ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್ ಮಾತನಾಡಿದ್ದಾರೆ ಹುಬ್ಬಳ್ಳಿಯಲ್ಲಿ ಮತ್ತೊಂದು ಲವ್ ಜಿಹದಾಗಿದೆ ಹದಿನೇಳು ವರ್ಷದ ಹುಡುಗಿಯನ್ನು ಮುಸ್ಲಿಂ ಸಮಾಜದ ಹುಡುಗ ಪ್ರೆಗ್ನೆಂಟ್ ಮಾಡಿದ್ದಾನೆ ಎಂಎಲ್ಸಿ ಆದರೂ ಕೇಸ್ ಆಗಿಲ್ಲ ಪೊಲೀಸರು ಆತನನ್ನು ಹಿಡಿದಿಲ್ಲ ಇದು ಸಿದ್ದರಾಮಯ್ಯ ಕೊಡ್ತಿರೋ ಲವ್ ಜಿಹದ್ ಭಾಗ್ಯ ಎಂದು ವಾಗ್ದಾಳಿ ನಡೆಸಿದ್ರು ಇನ್ನು ಕಾಂಗ್ರೆಸ್ ತನ್ನ ಸುಳ್ಳು ಭರವಸೆಯ ಮೂಲಕ ಮುದ್ದ ಜನರ ದಿಕ್ಕು ತಪ್ಪಿಸಲು ಪ್ರಯತ್ನಿಸುತ್ತಿದೆ ಎಂದು ಕಿಡಿಕಾರಿದರು ಇದು ಇವತ್ತು ಸಿದ್ದರಾಮಯ್ಯನವರು ಕೊಡ್ತಿರುವಂತ ಮಹಿಳೆಯರಿಗೆ ಭಾಗ್ಯ ಹೇಳ್ತಾರೆ ನಾವು ಗೈಣರಿಗೆ ಭಾಗ್ಯ ಕೊಡ್ತೇವೆ ಅಂತ ಹೇಳಿ ಆದರೆ ಇವತ್ತವರು ಕೊಡ್ತಿರುವಂಥ ಭಾಗ್ಯ ಅಂತಂದ್ರೆ ಲವ್ ಭಾಗ್ಯವನ್ನು ಕರ್ನಾಟಕದ ಮಹಿಳೆಯರಿಗೆ ಕೊಡ್ತಿದ್ದಾರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರದವರು ಹಾಗಾಗಿ ಇವತ್ತು ಮಹಿಳೆಯರ ಜವಾಬ್ದಾರಿ ಭಾಳ ಐತಿ ನಮ್ಮ ಯುವಕರ ಜವಾಬ್ದಾರಿ ಭಾಳ ಐತಿ ಈ ದೇಶದ ಸಂಸ್ಕೃತಿ ಈ ದೇಶದ ಭಾಷೆ ಈ ದೇಶದ ಮಹಿಳೆಯರು ಈ ದೇಶದ ಯುವಕರು ಈ ದೇಶದ ಮುಂದಿನ ಜನಾಂಗ ನಾವು ನಾವಾಗಿ ಉಳಿಬೇಕಂತಂದ್ರೆ ಭಾರತೀಯತೆ ಉಳಿಬೇಕಂತಂದ್ರೆ ಇವತ್ತು ಆ ಮಹಾತ್ಮ ನರೇಂದ್ರ ಮೋದಿ ಅಲ್ಲಿ ಬರುವಂಥದ್ದು ಭಾಳ ಅಂದ್ರೆ ಭಾಳ ಅವಶ್ಯಕತೆ ಐತಿ ಹಾಗಾಗಿ ನಿಮ್ಮೆಲ್ಲರದು ಜವಾಬ್ದಾರಿ ಐತಿ ತಾಯಂದಿರೆ ನಿಮ್ಮೆಲ್ಲರದು ಜವಾಬ್ದಾರಿ ಐತಿ ಯುವಕರೇ ಇವತ್ತು ಕಾಂಗ್ರೆಸ್ಸು ತನ್ನ ಸುಳ್ಳು ಭರವಸೆಗಳ ಮೂಲಕ ಸುಳ್ಳು ಭರವಸೆಗಳ ಮೂಲಕ ಇವತ್ತು ಕಾಂಗ್ರೆಸ್ಸು ತನ್ನ ಸುಳ್ಳು ಭರವಸೆಗಳ ಮೂಲಕ ಮುಗ್ಧ ಜನರ ದಿಕ್ಕನ್ನು ತಪ್ಸಾಕ ಟ್ರೈ ಮಾಡಾತಿತ್ತು ಹೆಣ್ಮಕ್ಳು ದಿಕ್ಕನ್ನು ಥರ ತಪ್ಸಾಕ ಟ್ರೈ ಮಾಡಾತೈತಿ ನಾನು ಅಧಿಕಾರಕ್ಕೆ ಬಂದ್ರೆ ಒಂದು ಲಕ್ಷ ರೂಪಾಯಿ ಕೊಡ್ತೇವೆ ಅಂತೇಳಿ ಸುಳ್ಳು ಭರವಸೆ ಹೇಳ್ತಿದ್ದಾರೆ ನಮ್ಮ ದೇಶದಾಗ ಅಧಿಕಾರಕ್ಕೆ ಬರಬೇಕಂತಂದ್ರೆ ಎರಡು ನೂರ ಎಪ್ಪತ್ತರ ಮೇಲೆ ಸೀಟ್ದಲ್ಲಿ ಆ ಪಕ್ಷ ಗೆಲ್ಲಬೇಕಾಗ್ತೈತಿ ಇವತ್ತು ಕಾಂಗ್ರೆಸ್ ಸರ್ಕಾರ ಎರಡುನೂರ ನೂರ ನಲವತ್ತು ಸೀಟದಲ್ಲಿ ಕೂಡ ಎಲೆಕ್ಷನ್ ನಿಂತಿಲ್ಲ ಎರಡು ನೂರ ನಲವತ್ತು ಸೀಟದಲ್ಲಿ ಎಲೆಕ್ಷನ್ ನಿಂತಿಲ್ಲ ಎರಡು ನೂರ ಎಪ್ಪತ್ತು ಸೀಟ್ದಾಗ ಗೆದ್ದರೆ ಅಧಿಕಾರಕ್ಕೆ ಬರ್ತಾರ ಆದರೆ ಜನರಿಗೆ ಭರವಸೆ ಏನು ಕೊಡ್ತಾರ ನಾವು ಅಧಿಕಾರಕ್ಕೆ ಬರ್ತೇವೆ ಒಂದು ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾರೆ ಇವರು ಏನಾದರೂ ಭರವಸೆ ಕೊಡಬೇಕಾಗಿತ್ತಂದ್ರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ನವರು ಡಿ ಕೆ ಶಿವಕುಮಾರ್ ಅವರು ನಮ್ಮ ರಾಯಂದಿರಿಗೆ ನಿಮ್ಮ ಕುಂಕುಮ ಭಾಗ್ಯದ ಭರವಸೆ ಕೊಡಬೇಕಿತ್ತು ನಾವು ಹಿಂದೂ ಮಹಿಳೆಯರು ಕುಂಕುಮ ಉಳಿಸ್ತೇವೆ ಅವ್ರ ತಾಳಿ ಉಳಿಸ್ತೇವೆ ಎಲ್ಲರೂ ಬುರ್ಕ ಹತ್ಕೊಂಡು ಅಡ್ಡಾಡುವಂಥ ಪರಿಸ್ಥಿತಿ ತೊಗೊಂಬರುವ ತೊಗೊಂಬರೋದಿಲ್ಲ ಅಂತ ಭರವಸೆ ಕೊಡಬೇಕಿತ್ತು ಆದರೆ ಅವ್ರು ಏನು ಮಾಡೋಕ್ಕದಾರ ಇವತ್ತು ಒಂದು ಹದಿನೇಳು ವರ್ಷದ ಹುಡುಗಿಗೆ ಪ್ರೆಗ್ನೆಂಟ್ ಮಾಡಿದರೂ ಕೂಡ ಇಷ್ಟು ದಿನ ಆದರೂ ಕೂಡ ಆ ಹುಡುಗನ ಅರೆಸ್ಟ್ ಮಾಡಿಲ್ಲ ಎಸ್ ಟಿ ಎಸ್ ಟಿ ಹುಡುಗಿ ಅರೆಸ್ಟ್ ಮಾಡಿಲ್ಲ ಅತ್ಯಾಚಾರ ಮಾಡಿದರೂ ಕೂಡ ಆಕಿನ ಅರೆಸ್ಟ್ ಆ ಹುಡುಗನ ಅರೆಸ್ಟ್ ಮಾಡಿಲ್ಲ ಇದು ಕಾಂಗ್ರೆಸ್ ಮಾಡ್ತಿರುವಂಥ ರಾಜ್ಯ ಇದು ಕಾಂಗ್ರೆಸ್ ಹೆಣ್ಮಕ್ಳಿಗೆ ಕೊಡುವಂಥ ಬಳುವಳಿ ಇದು ನಮ್ಮ ಸಮಾಜಕ್ಕೆ ನಮ್ಮ ಸಂಸ್ಕೃತಿಗೆ ಕಾಂಗ್ರೆಸ್ ಕೊಡುತ್ತಿರುವಂಥ ರಕ್ಷಣೆ ಹಾಗಾಗಿ ನಾವು ಇದನ್ನೆಲ್ಲರೂ ಭಾಳ ಜಾಗೃತವಾಗಿ ಈ ವಿಷಯ ಎಲ್ಲರಿಗೂ ಹೇಳಬೇಕಾಗೈತಿ ಕಾಂಗ್ರೆಸ್ಸಿನ ನಿಜವಾದ ಉದ್ದೇಶ ಏನು ಇವತ್ತು ದಲಿತರು ಒಂದು ಕಡೆ ಇಟ್ಟರೆ ಇನ್ನೊಂದು ಕಡೆ ಮುಸ್ಲಿಮರು ಅವರು ಸೆಲೆಕ್ಟ್ ಮಾಡೋದು ಮುಸ್ಲಿಮರನ್ನು ದಲಿತದ್ರನ್ನೆಲ್ಲ ತಗೊಳ್ಳೋದು ಹೆಸರು ದಲಿತರ ಹೆಸರಲ್ಲೇ ದಲ ಹಿಂದುಳಿದವ್ರ ಹೆಸರಲ್ಲೇ ಓಟ್ ತೊಗೊಳ್ತಾರೆ ಆದರೆ ಮಾಡೋ ಎಲ್ಲ ಕೆಲಸ ಸಾಬರ್ ಕೆಲಸ ಮಾಡ್ತಾರೆ ಇದು ನಮಗೆ ಜಾಗೃತೆ ಇರಬೇಕು ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಮಾಡ್ತಿರುವಂಥ ವಿನಂತಿ ಅಂದರೆ ಇವತ್ತಿನ ಎಲೆಕ್ಷನ್ನು ಪ್ರಹ್ಲಾದ್ ಜೋಶಿ ಅವರ ಎಲೆಕ್ಷನ್ ಅಲ್ಲ ನರೇಂದ್ರ ಮೋದಿಯವ್ರ ಎಲೆಕ್ಷನ್ ಅಂತೂ ಅಲ್ವೇ ಅಲ್ಲ ಅವರು ಹನ್ನೆರಡು ವರ್ಷ ಮುಖ್ಯಮಂತ್ರಿ ಇದ್ದರು ಎರಡು ಸರ್ತೆ ಪ್ರಧಾನಮಂತ್ರಿ ಆಗಿದ್ದಾರೆ ಆ ಮಹಾತ್ಮನಿಗೆ ಮೂರನೇ ಸರ್ತೆ ಪ್ರಧಾನಮಂತ್ರಿ ಆದರೂ ಅಷ್ಟೇ ಆಗಲಿಲ್ಲ ಅಂದರೂ ಅಷ್ಟೇ ಹೋಗಿ ಹಿಮಾಲಯದಾಗ ಹೋಗಿ ಯಾರು ಸನ್ಯಾಸ ಕೊಡ್ತಾರೆ ಅವ್ರಿಗೇನು ಫರಕ್ ಆಗಬೇಕಾಗಿಲ್ಲ ಅವ್ರಿಗೆ ಏನಂತಿಲ್ಲ ಮಕ್ಕಳಿಲ್ಲ ಆದರೆ ಈ ದೇಶದ ಸಂಬಂಧ ನಮ್ಮ ಮುಂದಿನ ಪೀಳಿಗೆ ಸಂಬಂಧ ಇವತ್ತು ನರೇಂದ್ರ ಮೋದಿ ಅವರು ಮತ್ತೆ ಬರಬೇಕಾಗೈತಿ ಅದಕ್ಕೆ ಇಲ್ಲಿ ಪ್ರಹ್ಲಾದ್ ಜೋಶಿ ಅವರು ಬರಬೇಕಾಗೈತಿ ಹಾಗಾಗಿ ನಾನು ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದು ಅಂತಂದ್ರೆ ಈ ದೇಶದ ಸಂಬಂಧ ನಮ್ಮ ಹೆಣ್ಮಕ್ಳ ಸಂಬಂಧ ನಮ್ಮ ಮುಂದಿನ ಪೀಳಿಗೆ ಸಂಬಂಧ ಕಮಲದ ಹೂವಿಗೆ ಪ್ರಹ್ಲಾದ್ ಜೋಶಿ ಅವರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡ್ರಿ ಅಂತ ಕೇಳಿ